ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಅಪ್ಪಾಜಿಗೆ ಹುಷಾರಿಲ್ತಿರೋ ಬ್ಲಾಗ್ ಹಾಕ್ದಾಗಿಂದ ತುಂಬ ಜನ ಕಾಮೆಂಟ್ ಮಾಡ್ತಿದ್ದೀರಾ, ಡಿ ಎಮ್ ಮಾಡ್ತಿದ್ದೀರಾ, ಅಪ್ಪಾಜಿ ಹೇಗಿದ್ದಾರೆ ಈಗ, ಹುಷಾರಾದ್ರೆ ಧೈರ್ಯವಾಗಿರಿ, ದೇವರು ಒಳ್ಳೇದು ಮಾಡ್ತಾರೆ, ನಾವು ಕೂಡ ದೇವರಲ್ಲಿ ಕೇಳ್ಕೊತೀವಿ ಬೇಗ ಹುಷಾರಾಗಲಿ ಅಂತ. ನಿಮ್ಮ ಪ್ರೀತಿ, ಅಭಿಮಾನ, ಆಶೀರ್ವಾದ ಸದಾ ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲರ ಆರೈಕೆಯಿಂದ ಅಪ್ಪಾಜಿ ಇವಾಗ ಹುಷಾರಾಗ್ತಾ ಇದ್ದಾರೆ. ಅಪ್ಪಾಜಿನ ನೋಡೋಕ್ಕೆ ಅಂತ ಹೇಳಿಬಿಟ್ಟು ನನ್ನ ಬ್ರದರ್ ಜೀವನ್ ಊರಿಂದ ಬಂದಿದ್ದಾನೆ. ಸೊ ನಾನು ಜೀವನ್ ಇಬ್ಬರೂ ಹಾಸ್ಪಿಟಲ್ಗೆ ಅಪ್ಪಾಜಿಗೆ ಊಟ ತೊಗೊಂಡು ಬರ್ತಾ ಇದ್ದೀವಿ. ಸೊ ಅಪ್ಪಾಜಿನೂ ಕೂಡ ವಿಡಿಯೋಸ್ ಎಲ್ಲ ನೋಡಿ ಈ ಥರ ಕಾಮೆಂಟ್ ಎಲ್ಲ ಮಾಡಿದ್ದಾರೆ ಅಂತ ಫೋನ್ ಮಾಡಿ ಹೇಳಿದೆ. ಸೊ ಎಲ್ರಿಗೂ thanks ಹೇಳಿಬಿಡು ಅಂತ ಹೇಳಿದರು. ನಿಮ್ಮ ಪ್ರೀತಿ ಅಭಿಮಾನ ಎಷ್ಟು ಇಷ್ಟೊಂದು ಕೊಡುವಾಗ ನಾನು thanks ಹೇಳಿದ್ರೆ ತುಂಬ ಚಿಕ್ಕದಾಗತ್ತೆ. ಆದರೆ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಸೊ ಅಮ್ಮ ಅಪ್ಪಾಜಿ ಇಬ್ಬರು ತಿಂಡಿ ತಿನ್ಕೊಂಡಿದ್ರು, ಊಟ ಅಷ್ಟೇ ತೊಗೊಬನ್ನಿ ಅಂತ ಅಂದರು. ಅಮ್ಮನ ಬಗ್ಗೆ ಹೇಳಬೇಕಂದ್ರೆ ಪಾಪ ಅಮ್ಮಂಗೆ ಹುಷಾರಿಲ್ಲ ಅಂದರೂ ಅಪ್ಪಾಜಿನ ನೋಡ್ಕೊತಾ ಇದ್ದಾರೆ. ಅಪ್ಪಾಜಿ ಇವಾಗ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ ನೀವೇ. ಅಪ್ಪಾಜಿ ಇವಾಗ ಆಲ್ಮೋಸ್ಟು ರಿಕವರ್ ಆಗಿದ್ದಾರೆ, ಆರಾಮಿದ್ದಾರೆ ಇವಾಗ. ನಮ್ಮ ಅತ್ತೆ ಕೂಡ ಬಂದಿದ್ದರು. ಅತ್ತೆ ಅತ್ತೆ ಮಗ ಅವ್ರಿಗೆ ಹುಷಾರಿಲ್ಲ, ಅತ್ತೆ ಕಾಲು ನಡೆಯೋಕ್ಕಾಗ್ತಿಲ್ಲ, ಆದರೂ ಅಣ್ಣನ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಆ ರಕ್ತ ಸಂಬಂಧನೇ ಹಾಗೆ ಅಲ್ವಾ, ಯಾರಿಗಾದ್ರೂ ಏನಾದ್ರು ಆಗಿಬಿಟ್ರೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಅತ್ತೆ ತನಗೆ ಹುಷಾರಿಲ್ಲ ಅಂದ್ರೂ ಅಷ್ಟು ಹಠ ಮಾಡ್ಕೊಂಡು ಬಂದು ಅತ್ತೆ ಮತ್ತು ನಮ್ಮ ಅಜ್ಜ ಅತ್ತೆ ಮಗ ಇಬ್ಬರು ಬಂದು ನೋಡ್ಕೊಂಡು ಹೋದರು. ಅಮ್ಮ ನಾ ಹೊರಡಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹೊರಟ್ಬಿಡಿ ಬಿಸಿಲಾಗತ್ತೆ, ನಿಂಗೆ ಬೇರೆ ಹುಷಾರಿಲ್ಲ, ಹೊರಡು ಅಂತ ಹೇಳಿದ್ರು. ಅಮ್ಮ ಅಂದರೆ ಹಾಗೆ ಅಲ್ವಾ, ತನಗೆ ಎಷ್ಟೇ ಕಷ್ಟ ಇದ್ದರೂ ತನ್ನ ಮಕ್ಕಳಿಗೆ ಕಷ್ಟ ಆಗಬಾರ್ದು ಅಂತಲೇ ಬಯಸ್ತಾರೆ. ಇಷ್ಟು ದಿನ ಆಯಿತು ಹಾಸ್ಪಿಟ್ಲಲ್ಲಿ ಒಬ್ಬರೇ ಅಪ್ಪಾಜಿನ ನೋಡ್ಕೊತಿದ್ದಾರೆ, ಒಂದು ದಿನಕ್ಕೂ ಕೂಡ ನಾನು ನಿಂಗೆ ನೋಡ್ಕೊಳಕ್ಕಾಗಲ್ಲ, ನೀವೇ ಬಂದಿರಿ ಅಂತ ಒಂದು ದಿನಕ್ಕೂ ಹೇಳಿಲ್ಲ. ತಾಯಿ ಪ್ರೀತಿನೇ ಅಂಥದ್ದು, ತನಗೆ ಎಷ್ಟೇ ಕಷ್ಟ ಆದ್ರೂ ಮಕ್ಳು ಕಷ್ಟ ಆಗಬಾರ್ದು ಅಂತಲೇ ಬಯಸ್ತಾರೆ. ಸೊ ಅಮ್ಮನ ಬಿಟ್ಟು ಬರ್ಬೇಕಾದ್ರೆ ಒಬ್ವಿಯಸ್ಲಿ ನಂಗೆ ಯಾವಾಗಲೂ ಬೇಜಾರು ಆಗ್ತಾನೆ ಇರುತ್ತೆ. ಅದೇ ಬೇಜಾರಲ್ಲಿ ಹಾಗೆ ಸಮಾಧಾನ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಕೆಲಸ ಇತ್ತು, ಇಲ್ಲಿ ಎಲೆಕ್ಟ್ರಿಕಲ್ ಐಟಮ್ ಏನೋ ತೊಗೋಬೇಕು ಅಂದರು ನನ್ನ ಬ್ರದರ್, ತೊಗೋತಾ ಇದ್ದೀವಿ. ಝೂಮರೆಲ್ಲ ಚೆನ್ನಾಗಿತ್ತು, ನೋಡ್ತಾ ಇದ್ದೆ ನಮ್ಮ ಮನೆಗೂ ತೊಗೋಬೇಕಂತ, ಬಟ್ ಅದಕ್ಕೆ ಈಗ ಕರೆಕ್ಟ್ ಟೈಮ್ ಅಲ್ಲ ಅನ್ನಿಸ್ತು. ಸೊ ಹಾಗಾಗಿ ಒಂದು ಬಲ್ಪ್ ತೊಗೋಬೇಕಾಗಿತ್ತು, ಅದನ್ನು ತಗೊಂಡು ತಿರ್ಗಾ ನಾನು ಜೀವನ್ ಮನೆಗೆ ಹೊರಟ್ವಿ. ಹಾಸ್ಪಿಟಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲೇ ಇಲ್ಲ ನನಗೆ, ಬೇರೆ ಬೇರೆ ಕೆಲಸ ಇದ್ದಿದ್ದ ಕಾರಣ. ಇದು ತುಂಬ ಫೇಮಸ್ ಆಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವರಿಗೊಂದು ನಮಸ್ಕಾರ ಹಾಕೊಂಡು ಬೇಗ ಅಪ್ಪಾಜಿಗೆ ಹುಷಾರಾಗಲಿ ಅಂತ ಕೇಳಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಜೀವನು ನಾನು ಇಬ್ಬರು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಜ್ಯೂಸ್ ಕುಡಿದ್ಬಿಟ್ಟು, ಬಲ್ಪೆಲ್ಲ ಇತ್ತು ಅದನ್ನು ಹಾಕಿ, ನನ್ನ ಗಾಡಿ ಬೇರೆ ಸ್ಟಾರ್ಟೇ ಆಗ್ತಾಯಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೆಲ್ಫ್ ಸ್ಟಾರ್ಟ್ ಆಗ್ತಿಲ್ಲ, ಕಿಕ್ ಹೊಡೆದೇ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ನನ್ನ ಬ್ರದರ್ ಚೆಕ್ ಮಾಡ್ತಾ ಇದ್ದಾರೆ ಏನಾಯಿತು ಏನು ಅಂತ. ಸರ್ವಿಸಿಗೆ ಬಿಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಇವತ್ತು ಟೈಮ್ ಇರಲಿಲ್ಲ, ಬೇರೆ ಸ್ವಲ್ಪ ಕೆಲಸ ಬೇರೆ ಇತ್ತು. ಸೊ ಹಾಗಾಗಿ ಆ ಕೆಲಸನ ಮುಗಿಸ್ಕೊಂಡು ಇವಾಗ ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಜೀವನ್ ಅವ್ರ ಅಪ್ಪಾಜಿ ಕೂಡ ಹುಷಾರಿಲ್ಲ ಅಂದರೆ ನಮ್ಮ ಚಿಕ್ಕಪ್ಪಂಗೆ, ಸೊ ಹಾಗಾಗಿ ಅವನು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೊರಡ್ತಿದ್ದಾನೆ. ಇಲ್ಲಿ ನೋಡಿ ನಮ್ಮ ಮುದ್ದಮ್ಮ ಕ್ಯೂಟಾಗಿ ರೆಡಿಯಾಗಿದ್ದಾಳೆ, ಅವ್ರ ದೊಡ್ಡಮ್ಮನೇ ರೆಡಿ ಮಾಡಿರೋದು, ಅವ್ರ ಹೆಸರು ಮೀನಕ್ಕ ಅಂತ. ಅಕ್ಕಪಕ್ಕದ ಮನೆಯವರಾದರೂ ಸ್ವಂತ ಸಂಬಂಧಿಕರಿಗಿಂತ ತುಂಬ ಚೆನ್ನಾಗಿ ನೋಡ್ಕೊತಾರೆ ಮುದ್ದಮ್ಮನ. ಅವ ಅಕ್ಕ ಅಂತೂ ತುಂಬಾ ಅವಳನ್ನ ಮುದ್ದು ಮಾಡ್ತಾರೆ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಸೊ ಅಣ್ಣ ಅದಕ್ಕೆ ಮತ್ತು ಅಕ್ಕ ಮುದ್ದಮ್ಮ ತನು ಕೀರ್ತಿ ಎಲ್ಲ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ ಅಪ್ಪಾಜಿನ ನೋಡೋಕ್ಕೆ. ನಾವು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬಂದ್ವಿ. ಇವಾಗ ನಾವು ಬಂದಮೇಲೆ ನಮ್ಮ ಅಣ್ಣವರೆಲ್ಲ ಹಾಸ್ಪಿಟ್ಲಿಗೆ ಹೊರಡ್ತಿದ್ದಾರೆ. ಸೊ ಗೈಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು.